ನೋಡಿ, ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗಲಿಕ್ಕೆ ಪ್ರಮುಖವಾಗಿ ಐದು ಅಡ್ಡಿಗಳಿವೆ. ಅಂದ್ರೆ ಐದು ಜನ ಅಡ್ಡಿಯಾಗಿದ್ದಾರೆ ಅಂತ. ಯಾರ್ಯಾರು ಅವರು, ಯಾವ ರೀತಿಯ ಅಡ್ಡಿ, ಯಾರು ಬಹಳ ದೊಡ್ಡ ಅಡ್ಡಿ? ಈಗಾಗಲೇ ಯಾಕಂದ್ರೆ ಅವರು ಕ್ಲೈಮ್ ಸ್ಟಾರ್ಟ್ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಪರವಾಗಿ, ಈಗಾಗಲೇ ಕ್ಲೈಮ್ ಶುರು ಆಗಿದೆ, ಓಪನ್ ಆಗಿ ಹೇಳ್ತಾ ಇದ್ದಾರೆ. ಸಿ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಒಂದು ಭಾಷಣ ಮಾಡಿದ್ರು, ಪರೋಕ್ಷವಾಗಿ ಸಂದೇಶ ಕೊಟ್ಟರು. ಅದಾದ ಮೇಲೆ ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು ಡೈರೆಕ್ಟ್ ಆಗಿ ಓಪನ್ ಕ್ಲೈಮ್ ಮಾಡಿದ್ರು, ನಾವು ಕ್ಲೈಮ್ ಮಾಡ್ತೀವಿ ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿ ಪಟ್ಟ ಸಿಗ್ಬೇಕು ಅಂತ. ಈಗ ಸಿದ್ದರಾಮಯ್ಯನವರು ಇದ್ದಾರೆ, ಸಿದ್ದರಾಮಯ್ಯನವರು ಇಳಿದ ನಂತರ ಡಿ ಕೆ ಶಿವಕುಮಾರ್ ಅವರು ಆಗ್ಬೇಕು ಅನ್ನೋದನ್ನ ಓಪನ್ ಆಗಿ ಹೇಳಿದ್ರು ಅವರು. ಹಾಗೆ ಅವರು ಓಪನ್ ಆಗಿ ಹೇಳಿರೋದ್ರಿಂದಲೇ ಈಗ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪಟ್ಟದ ರೇಸಿಗೆ ಓಪನ್ ಆಗಿ ಬಂದಂಗಾಗಿದೆ. ಆದರೆ ನಾ ಹೇಳಿದೆ ಐದು ಅಡ್ಡಿ, ಯಾರ್ಯಾರು ಆ ಐದು ಅಡ್ಡಿ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಅವ್ರ ಪಾಲಿಗೆ ತಮ್ಮ ಜೀವಮಾನದ ಕನಸು ಹತ್ರ ಬಂದಂಗೆ ಅನ್ನಿಸ್ತಾ ಇದೆ. ಮೊನ್ನೆ ಒಂದು ಸಂದರ್ಶನದಲ್ಲಿ ಅವ್ರು ಮಾತನಾಡ್ತಾ ಹೇಳ್ತಾ ಇದ್ರು. ಸಿ ಆ ಸಂದರ್ಶನದಲ್ಲಿ ಸಂಪಾದಕರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ನೋಡಿ, ನಿಮ್ಮ ಡ್ರೀಮ್ ಕಮ್ ಟ್ರೂ, ನಿಮ್ಮ ಕನಸು ಬಹಳ ಹತ್ರ ಬಂದಿದೆ ಅಂತ ಅನ್ನಿಸ್ತಾ ಇದೆಯಾ ಅಂತ ಕೇಳಿದಾಗ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, it can be delayed but it can't be denied ಅಂತ ಹೇಳ್ತಾರೆ. ಅಂದ್ರೆ ವಿಳಂಬ ಆಗ್ಬೋದು, ಆದರೆ ತಿರಸ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇವತ್ತಲ್ಲ ನಾಳೆ ಆಗಲೇಬೇಕು ಅನ್ನುವಂಥ ಕಾನ್ಫಿಡೆನ್ಸ್ ಅವರ ಮಾತಲ್ಲಿರುತ್ತೆ. ನೋಡಿ, ಆದರೆ ಕಾನ್ಫಿಡೆನ್ಸ್ ಇದೆ, ಬಹಳ ಹತ್ತಿರ ಬಂದ ಹಾಗೆ ಕಾಣಿಸ್ತಾನೂ ಇದೆ, ಆದರೆ ಅಷ್ಟು ಸುಲಭ ಇದೆಯಾ? ಖಂಡಿತ ಇಲ್ಲ. ಐದು ಅಡ್ಡಿ ಅಂತ ನಾನು ಹೇಳಿದೆ. ಐದು ಅಡ್ಡಿ ಅಂದ್ರೆ ಐದು ಕಾಂಗ್ರೆಸ್ನ ಪ್ರಮುಖ ನಾಯಕರೇ ಡಿ ಕೆ ಶಿವಕುಮಾರ್ ಅವರಿಗೆ ಅಡ್ಡಿಯಾಗಿ ನಿಂತಿದ್ದಾರೆ. ಮತ್ತು ಅವರೆಲ್ಲರೂ ಕೂಡ ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿರುವವರೇ. ಯಾರ್ಯಾರು ನಾವು ಒಬ್ಬೊಬ್ಬರಾಗಿ ಹೇಳ್ತಾ ಹೋಗ್ತೀನಿ, ಮತ್ತು ಅವರು ಯಾವ ಕಾರಣಕ್ಕಾಗಿ ಅಡ್ಡಿ ಅನ್ನೋದನ್ನು ಹೇಳ್ತೀನಿ ನಾನು. ಯಾವ ರೀತಿ ಅಡ್ಡಿ, ಎಷ್ಟರ ಮಟ್ಟಿಗೆ ಸಮಸ್ಯಾತ್ಮಕ ಆಗ್ತಾರವರು ಅನ್ನೋದನ್ನ ಹೇಳ್ತೀನಿ. ನೋಡಿ, ನಂಬರ್ ಒನ್ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವರೀಗ ಎ I C C ಅಧ್ಯಕ್ಷರಾಗಿದ್ದಾರೆ. ಈಗ ಆಕ್ಚುಲಿ ಕೇಳಿ ಬರ್ತಾ ಇರೋದು ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರೇ. ಹೈಕಮಾಂಡ್ ಖರ್ಗೆ ಅವ್ರನ್ನ ರಾಜ್ಯ ಕಳಿಸ್ಬೇಕು ಅನ್ನೋ ಮನಸ್ಥಿತಿಯಲ್ಲಿದೆ ಅನ್ನೋ ಮಾತಿದೆ. ಬಹುಶಃ ದಸರಾ ಆಸುಪಾಸಿನಲ್ಲಿ ಒಂದು ತೀರ್ಮಾನ ಆಗ್ಬೋದು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸಿ ಡಿ ಕೆ ಶಿವಕುಮಾರ್ ಅವರು ಖರ್ಗೆ ಅವ್ರನ್ನ ಹೈಕಮಾಂಡ್ ಏನಾದರೂ ಮುಖ್ಯಮಂತ್ರಿಯಾಗಿ ಮಾಡೋದು ಅನ್ನುವಂಥ ತೀರ್ಮಾನಕ್ಕೆ ಬಂದ್ರೆ ಏನ್ ಮಾಡ್ತಾರೆ ಅವಾಗ? ಡಿ ಕೆ ಶಿವಕುಮಾರ್ ತಮ್ಮ ಪ್ರಯತ್ನವನ್ನೆಲ್ಲ ಮಾಡ್ತಾರೆ, ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ, ತಾನೇ ಸಿ ಎಂ ಆಗ್ಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವಾಗ ಕಾಂಗ್ರೆಸ್ಗೆ ಜನಾದೇಶ ಸಿಕ್ತು, ಆಗಲೂ ಕೂಡ ಡಿ ಕೆ ಶಿವಕುಮಾರ್ ಇದನ್ನೇ ಮಾಡಿದ್ರು, ನಾನೇ ಆಗ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಅವರು. ಬಟ್ ಕೊನೆಗೆ ಸಿದ್ದರಾಮಯ್ಯನವರಾದಾಗ ತಮ್ಮ ಕಂಡೀಷನ್ಗಳನ್ನ ಫುಲ್ಫಿಲ್ ಮಾಡ್ಕೋತಾ ಹೋದ್ರು. ಯಾರ್ಯಾರು ಮಿನಿಸ್ಟರ್ ಆಗಿರ್ಬೇಕು, ನನ್ನ ಕಡೆಯವರು ಎಷ್ಟು ಜನ ಮಿನಿಸ್ಟರ್ ಆಗಿರ್ಬೇಕು, ಯಾವ್ಯಾವ ಖಾತೆ ಸಿಗ್ಬೇಕು, ಇವೆಲ್ಲವನ್ನೂ ಕೂಡ ಬಹಳಷ್ಟು ಇತ್ತು ಬಿಡಿ ಅವರ ಕಂಡೀಷನ್.
ಸೊ ಅನಿವಾರ್ಯವಾಗಿ ಯಾರು ಮುಖ್ಯಮಂತ್ರಿ ಆಗ್ತಾರೋ ಅವರು ಅದನ್ನ ಒಪ್ಕೋಬೇಕಾಗುತ್ತೆ. ಸೊ ಈಗಲೂ ಅದೇ ಟ್ಯಾಕ್ಟಿಕ್ ಮಾಡ್ತಾರೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಈ ಐವರು ಯಾರ್ಯಾರು ಅಡ್ಡಿ ಇದ್ದಾರೆ ಆ ಪೈಕಿ ಅವರಿಗೆ ಒಪ್ಪಿತ ಅಡ್ಡಿ ಅಂದ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ. ಯಾವ ಕಂಡೀಷನ್ ಮೇಲೆ ಅಂದ್ರೆ, ಈಗ ಬೇಕಾದ್ರೆ ಕರ್ ಈಗ ಬೇಕಾದ್ರೆ ಖರ್ಗೆ ಅವರು ಎರಡು ವರ್ಷ ಸಿ ಎಂ ಆಗ್ಲಿ, ಯಾಕಂದ್ರೆ ಇನ್ನೂ ಮೂರುವರೆ ವರ್ಷದ ಅವಧಿ ಇದೆ, ಕೊನೆ ಒಂದೂವರೆ ವರ್ಷ ನನಗೆ ಕೊಡ್ಲಿ ಅನ್ನುವಂಥ ಕ್ಲೈಮ್ ಡಿ ಕೆ ಶಿವಕುಮಾರ್ ಅವರು ಮುಂದಿಡುವಂತ ಸಾಧ್ಯತೆ ಇದೆ ಖರ್ಗೆ ಅವರು ಬರೋದಾದ್ರೆ. ಯಾಕಂದ್ರೆ ಆಗ ಅವರಿಗೆ ಒಂದು ಹೋಪ್ ಇದೆ. ಖರ್ಗೆ ಅವರಿಗೆ ಏಜ್ ಕೂಡ ಎಂಬತ್ಮೂರು ಆಗಿರೋದ್ರಿಂದ ಇನ್ನೆರಡು ವರ್ಷ ಅಂದ್ರೆ ಎಂಬತ್ತೈದು ಆಗುತ್ತೆ. ಅದಾದ ನಂತರ ತನಗೆ ಪಟ್ಟ ಸಿಗಬಹುದು ಹೈಕಮಾಂಡ್ ಒಂದ್ ವೇಳೆ ಭರವಸೆ ಕೊಟ್ರೆ. ಮತ್ತೆ ಖರ್ಗೆ ಅವರು ಯಾವುದೇ ಕಾರಣಕ್ಕೂ ಹೈಕಮಾಂಡ್ನ ವಿರುದ್ಧ ಹೋಗಲ್ಲ. ಹೈಕಮಾಂಡ್ ಹೇಳಿದ್ರೆ ಅದು ಏನೇ ಇರಲಿ ಅವರು ತುಟಿ ಪಿಟಕ್ಕನ್ನದೇ ಮರು ಮಾತಾಡದೆ ಪಾಲಿಸ್ತಾರೆ ಅನ್ನುವಂಥ ಕಾನ್ಫಿಡೆನ್ಸ್ ಡಿ ಕೆ ಶಿವಕುಮಾರ್ ಅವರಿಗಿದೆ. ಹೀಗಾಗಿ ಖರ್ಗೆ ಅವರು ಬೆಟರ್, ಬೇರೆ ಯಾರೋ ಬಂದು ಕೋರೋದಕ್ಕಿಂತ ಖರ್ಗೆ ಅವರು ಬಂದ್ರೆ ಓಕೆ ಅನ್ನುವಂಥ ಅಭಿಪ್ರಾಯ ಇದೆ. ಆ ದೃಷ್ಟಿಯಿಂದ ಖರ್ಗೆ ಅವರು ಮೊದಲನೇ ಅಡ್ಡಿ. ಅನಿವಾರ್ಯವಾಗಿ ಈಗಂತೂ ಸಿ ಎಂ ಆಗ್ಲಿಕ್ಕೆ ಆಗದೆ ಹೋಗ್ಬೋದು, ಆದ್ರೆ ಮುಂದೆ ಖಂಡಿತ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಆಗ ಡಿ ಕೆ ಶಿವಕುಮಾರ್ ಅವರಿಗೆ ಇರುತ್ತೆ. ಇನ್ನು ಡಿ ಕೆ ಶಿವಕುಮಾರ್ ಅವರ ಪಾಲಿನ ಅಡ್ಡಿ ನಂಬರ್ ಟೂ ಯಾರಪ್ಪ ಅಂದ್ರೆ ಅದು ಡಾಕ್ಟರ್ ಜಿ ಪರಮೇಶ್ವರ್. ಪರಮೇಶ್ವರ್ ಅವರು ಕೂಡ ಮುಖ್ಯಮಂತ್ರಿ ಸ್ಥಾನದ ಪ್ರಬಲ ಆಕಾಂಕ್ಷಿ. ಅವ್ರು ಹೇಳ್ಕೊಳ್ಳೋದು ಎರಡ್ ಸಾವಿರದ ಹದಿಮೂರರಲ್ಲೇ ನಾನು ಸಿ ಎಂ ಆಗ್ಬೇಕಿತ್ತು, ಒಂದ್ ವೇಳೆ ಎಂ ಎಲ್ ಎ ಸೋಲ್ದೆ ಹೋಗಿದ್ದಿದ್ರೆ ಆಗ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ನನ್ನ ನೇತೃತ್ವದಲ್ಲೇ ಅಧಿಕಾರಕ್ಕೆ ಬಂದಿದ್ದು ಅನ್ನುವ ಕಾರಣಕ್ಕಾಗಿ ನನ್ನ ಆಗಲೇ ಸಿ ಎಂ ಮಾಡ್ತಾ ಇದ್ರು. ಹೈಕಮಾಂಡ್ ನನ್ನ ಜೊತೆ ಇತ್ತು, ಆದ್ರೆ ನಾನು ಶಾಸಕನೇ ಆಗ್ಲಿಲ್ಲ, ಆಗ ಸೋತು ಬಿಟ್ಟೆ ಅನ್ನುವಂಥದ್ದಿದೆ ಅವ್ರ ಮನಸ್ಸಲ್ಲಿ. ಮತ್ತೆ ಪರಮೇಶ್ವರ್ ಅವರು ಒಂದ್ ವೇಳೆ ಸಿ ಎಂ ಆಗೋದಾದ್ರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ ನಂತರ ಯಾರು ಸಿ ಎಂ ಅನ್ನೋದಾದ್ರೆ ಪರಮೇಶ್ವರ್ ಅಂತ ಹೈಕಮಾಂಡ್ ಏನಾದ್ರು ಪ್ರಪೋಸ್ ಮಾಡಿದ್ರೆ ಅದಕ್ಕೆ ಸಿದ್ದರಾಮಯ್ಯನವರು ಬೆಂಬಲಿಸ್ತಾರೆ, ಒಪ್ಪಿಗೆ ಕೊಡುವಂತ ಸಾಧ್ಯತೆ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರ ಪಾಲಿನ ಅತಿ ದೊಡ್ಡ ಅಡ್ಡಿ ಡಾಕ್ಟರ್ ಜಿ ಪರಮೇಶ್ವರ್. ಅದಕ್ಕೆ ನೋಡಿ ಅವರು ಪರಮೇಶ್ವರ್ ಅವರನ್ನ ಬಹಳ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನದಲ್ಲಿದ್ದಾರೆ. ಹೀಗಾಗಿ ಪದೇ ಪದೇ ಪರಮೇಶ್ವರ್ ಮನೆಗೆ ಹೋಗ್ತಾ ಇದ್ದಾರೆ, ಅವ್ರ ಜೊತೆ ಟಚ್ ಅಲ್ಲಿ ಇದ್ದಾರೆ, ಮಾತುಕತೆ ಮಾಡ್ತಾ ಇದ್ದಾರೆ, ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನದಲ್ಲಿ ಡಿ ಕೆ ಶಿವಕುಮಾರ್ ಇದ್ದಾರೆ. ಹೀಗಾಗಿ ಬಹಳ ದೊಡ್ಡ ಅಡ್ಡಿ ಪರಮೇಶ್ವರ್ ಅವರು. ಒಂದ್ ವೇಳೆ ಸಿದ್ದರಾಮಯ್ಯವರು ಪರಮೇಶ್ವರ್ ಅವರೇ ಸಿ ಎಂ ಆಗ್ಬೇಕು ಅಂತೇಳಿ ಗಟ್ಟಿಯಾಗಿ ಹಿಡ್ಕೊಂಡು ನಿಂತ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಡೆಫಿನೆಟ್ಲಿ ಅದು ಪ್ರಾಬ್ಲಮ್ ಆಗುತ್ತೆ, no doubt in that. So ಹೀಗಾಗಿ ಪರಮೇಶ್ವರ್ ಯಾಕಂದ್ರೆ ಹೈಕಮಾಂಡ್ನ ಅತ್ಯಂತ ನಿಷ್ಠ ವ್ಯಕ್ತಿ ಅವರು ಕೂಡ, ಪರಮೇಶ್ವರ್ ಅವರು ಕೂಡ ಹೈಕಮಾಂಡ್ ಅವರಿಗೆ ಸುದೀರ್ಘ ಅವಧಿಗೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕೆಲಸ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿತ್ತು. ಮತ್ತೆ ಸೋನಿಯಾ ಗಾಂಧಿ ಅವರ ನೇರವಾದಂಥ ವಿಶ್ವಾಸವನ್ನು ಹೊಂದಿರುವಂಥವ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಈ ಎಲ್ಲ ಹಿನ್ನೆಲೆಯಲ್ಲಿ ಡಿ ಕೆ she ಅವರ ಪಾಲಿಗೆ ಪರಮೇಶ್ವರ್ ಬಹಳ ದೊಡ್ಡ ಅಡ್ಡಿ. ಇನ್ನು ಡಿ ಕೆ ಶಿವಕುಮಾರ್ ಅವರ ಪಾಲಿನ ಅಡ್ಡಿ ನಂಬರ್ ಮೂರು ಯಾರಪ್ಪ ಅಂದ್ರೆ ಅದು ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ.
ಬಹುಶಃ ಸತೀಶ್ ಜಾರಕಿಹೊಳಿ ಅವರ ಹೆಜ್ಜೆ ಇದೆಯಲ್ಲ, ಅದು ಮೀನಿನ ಹೆಜ್ಜೆ. ಯಾರೂ ಕೂಡ ಹೀಗೆ ಅಂತ ಗೆಸ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ಸತೀಶ್ ಜಾರಕಿಹೊಳಿ ತಲೆನೋವು. ಮತ್ತು ಸತೀಶ್ ಜಾರಕಿಹೊಳಿ ಒಬ್ಬರೇ ಅಲ್ಲ, ಅವರು ಒನ್ ಮ್ಯಾನ್ ಆರ್ಮಿ ಅಲ್ಲ, ಬಹಳ ದೊಡ್ಡ ಸಂಘಟನೆ ಅವರ ಬೆನ್ನ ಹಿಂದೆ ಇದೆ. ಅವರದೇ ವೈಯಕ್ತಿಕ ನೆಲೆಗಟ್ಟಿನ ಸಂಘಟನೆ ಇದೆ. ಮತ್ತು ಅವ್ರ ಬ್ರದರ್ಸ್ ಎಲ್ಲ ಒಟ್ಟಾಗ್ಬಿಡ್ತಾರೆ, ಪಾರ್ಟಿ ಎಲ್ಲ ಪಕ್ಕಕ್ಕಿಟ್ಬಿಡ್ತಾರೆ. ಯಾವ ಪಕ್ಷ ಏನೋ ಅದೆಲ್ಲ ಅಲ್ಲ, ನಮ್ಮ ಕುಟುಂಬದವರೊಬ್ಬರು ಸಿ ಎಂ ಆಗಬೇಕು ಅಷ್ಟೇ. ಅವ್ರು ಅದಕ್ಕೋಸ್ಕರ ಯಾವ ತ್ಯಾಗಕ್ಕೂ ರೆಡಿ ಆಗ್ತಾರೆ. ಮತ್ತು ರಮೇಶ್ ಜಾರಕಿಹೊಳಿ ಬೆನ್ನ ಹಿಂದೆ ನಿಂತು ತೆರೆಮರೆಯಲ್ಲಿ ಏನು ಮಾಡಬೇಕು ಎಲ್ಲವನ್ನೂ ಮಾಡಕ್ಕೆ ರೆಡಿ ಆಗ್ಬಿಡ್ತಾರೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಹಾಗೂ ರಮೇಶ್ ಜಾರಕಿಹೊಳಿ ನಡುವೆ ಒಂದು ವೈಯಕ್ತಿಕವಾದ ದ್ವೇಷ ಇದೆ ಆ ಸಿ ಡಿಯ ಕಾರಣಕ್ಕಾಗಿ. ಈ ಎಲ್ಲ ಹಿನ್ನೆಲೆಯಲ್ಲಿ ಸತೀಶ್ ಜಾರಕಿಹೊಳಿ ಕೂಡ ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ಬಹಳ ದೊಡ್ಡ ಅಡ್ಡಿಯಾಗುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಒಂದು ವೇಳೆ ಹೈಕಮಾಂಡ್ ಕೂಡ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಏನಾದ್ರು ಒಪ್ಕೊಂಡ್ಬಿಟ್ರೆ ಆಗ ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಹಾಗೂ ಸಿದ್ದರಾಮಯ್ಯನವರ ಬಾಂಧವ್ಯ ಇವತ್ತು ನಿನ್ನೆದಲ್ಲ, ಜನತಾದಳದಿಂದ ಮುಂದುವರೆದಿದೆ. ಅವರೊಂದು A B P J D ಅಲ್ಲಿ ಪಾರ್ಟಿ ಮಾಡಿದ್ರು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಅದಕ್ಕೆ ಫಂಡ್ ಮಾಡಿದ್ದು ಇದೇ ಸತೀಶ್ ಜಾರಕಿಹೊಳಿ ಅವರು. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಅವರ ನಡುವಿನ ಬಾಂಧವ್ಯ ಆಗಿದೆ. ಮತ್ತೆ ಸತೀಶ್ ಜಾರಕಿಹೊಳಿ ಅವರಿಗೆ ಶಾಸಕರ ಬೆಂಬಲವೂ ಇದೆ. ಈಗಲೂ ಕರೆದ್ರೆ ಇಪ್ಪತ್ತು ಜನ ನಿಂತ ನೆಲೆಯಲ್ಲಿ ಎದ್ದು ಬರ್ತಾರೆ. ಇನ್ನೂ ಅದನ್ನ ಸಂಖ್ಯೆಯನ್ನ ಹೆಚ್ಚು ಮಾಡಿಕೊಳ್ಳೋ ಶಕ್ತಿಯೂ ಅವರಿಗಿದೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಕೂಡ ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ಬಹಳ ದೊಡ್ಡ ಸವಾಲಾಗಿ ಪರಿಣಮಿಸಿದ್ದಾರೆ ಮುಖ್ಯಮಂತ್ರಿಯ ಓಟದಲ್ಲಿ ಅನ್ನುವಂಥದ್ದು. ಇನ್ನು ನಾಲ್ಕನೇ ಅಡ್ಡಿ ಬೇರೆ ಯಾರೂ ಅಲ್ಲ, ಅಡ್ಡಿ ನಂಬರ್ ನಾಲ್ಕು ಎಂ ಬಿ ಪಾಟೀಲ್. ನೋಡಿ, ಎಂ ಬಿ ಪಾಟೀಲ್ರು ಸಹಜವಾಗಿ ಡಿ ಕೆ ಶಿವಕುಮಾರ್ ಹಾಗೂ ಎಂ ಬಿ ಪಾಟೀಲ್ ನಡುವೆ ಒಂದು ವೈಯಕ್ತಿಕವಾದ ದ್ವೇಷ ಇದೆ, ಅದು ರಾಜಕೀಯ ಕಾರಣಕ್ಕಾಗಿ. ಮತ್ತು ಎಂ ಬಿ ಪಾಟೀಲ್ರು ಮುಖ್ಯಮಂತ್ರಿ ಪಟ್ಟದ ಮೇಲೆ ನೇರವಾಗಿ ಕಣ್ಣಿಟ್ಟಿದ್ದಾರೆ. ಅವರು ಮೊನ್ನೆ ಕೂಡ ಹೇಳಿದ್ರು, ನಾನು ಸೀನಿಯರ್ ಅಂತೇಳಿ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟರು. ಈ ಹಿಂದೆ ಡಿ ಕೆ ಸುರೇಶ್ ಹಾಗೂ ಎಂ ಬಿ ಪಾಟೀಲ್ ನಡುವೆ ಯಾವ ಲೆವೆಲ್ನ ವಾಕ್ಸಮರ ನಡೆದಿತ್ತು ಅಂತ ನೀವು ನೋಡಿದ್ರಿ. ಸೊ ಇಷ್ಟೆಲ್ಲ ನಡೆದಿರುವ ಹಿನ್ನೆಲೆಯಲ್ಲಿ ಸಹಜವಾಗಿ ಎಂ ಬಿ ಪಾಟೀಲ್ರು ತಮ್ಮ ಕ್ಲೈಮ್ನ ಹೈಕಮಾಂಡ್ ಮುಂದೆ ಇಡ್ತಾರೆ. ಮತ್ತು ಹೈಕಮಾಂಡ್ನ ವಿಶ್ವಾಸ ಹೊಂದಿರುವಂತಹ ವ್ಯಕ್ತಿ ಎಂ ಬಿ ಪಾಟೀಲ್. ಮತ್ತು ಲಿಂಗಾಯತ ಸಮುದಾಯ ಅನ್ನುವ ಹಿನ್ನೆಲೆಯಲ್ಲಿ ಯಾರು ಅಂದ್ರೆ ಆಗ ಫ್ರಂಟ್ ರನ್ನರ್ ಎಂ ಬಿ ಪಾಟೀಲ್ ಇರ್ತಾರೆ. ಈಗ ಈಶ್ವರ್ ಖಂಡ್ರೆ ಅವರು ಇರ್ಬೋದು, ಶಾಮನೂರು ಶಿವಶಂಕರಪ್ಪ ನಾನು ಆಕಾಂಕ್ಷಿ ಅಂತ ಹೇಳ್ಬೋದು, ಆದರೆ ಹೈಕಮಾಂಡ್ನ ದೃಷ್ಟಿಯಿಂದ M B Patil front runner ಆಗಿರ್ತಾರೆ. ಹೀಗಾಗಿ ಅವರು ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮಟ್ಟಿನ ಅಡ್ಡಿ. ಇನ್ನು ಅಡ್ಡಿ ನಂಬರ್ ಐದು ಯಾರಪ್ಪ ಅಂದ್ರೆ, ಇದು ಸರ್ಪ್ರೈಸಿಂಗ್ ನಿಮ್ಗೆ. ಅವರೇನು ಓಪನ್ ಆಗಿ ಸಿ ಎಂ ರೇಸಲ್ಲಿ ಇಲ್ಲ, ಯಾರು ಕೂಡ ಅವ್ರ ಹೆಸರು ಚರ್ಚೆ ಮಾಡ್ತಾ ಇಲ್ಲ. ಆದರೆ ಡೆಫಿನೆಟ್ಲಿ ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ಬಹಳ ದೊಡ್ಡ ಅಡ್ಡಿಯಾಗುವವರು ಅವರು ಬೇರೆ ಯಾರು ಅಲ್ಲ, ಅಡ್ಡಿ ನಂಬರ್ ಐದು ಕೃಷ್ಣ ಬೈರೇಗೌಡ. ನೋಡಿ, ಕೃಷ್ಣ ಬೈರೇಗೌಡ ಒಕ್ಕಲಿಗ ಸಮುದಾಯವನ್ನು ಪ್ರತಿನಿಧಿಸ್ತಾರೆ. ರಾಹುಲ್ ಗಾಂಧಿಯವರ ಅತ್ಯಾಪ್ತರು, ಅವರ ಇನ್ನರ್ ಸರ್ಕಲ್ ಇರುವಂಥವ್ರು, ಆಗಾಗ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅಷ್ಟರ ಮಟ್ಟಿನ ಆಪ್ತತೆ ಅವರ ನಡುವೆ ಇದೆ.
ಮತ್ತೆ ಒಕ್ಕಲಿಗ ಸಮುದಾಯದವರು ಅನ್ನುವ ಹಿನ್ನೆಲೆಯಲ್ಲಿ ಒಂದು ವೇಳೆ ಒಕ್ಕಲಿಗರನ್ನೇ ಸಿ ಎಂ ಮಾಡೋದು ಅನ್ನುವಂಥ ತೀರ್ಮಾನಕ್ಕೆ ಹೈಕಮಾಂಡ್ ಬಂದ್ರೆ ಆಗ ರಾಹುಲ್ ಗಾಂಧಿ ಅವರ ಆಯ್ಕೆ ಕೃಷ್ಣ ಬೈರೇಗೌಡರೇ ಆಗಿರ್ತಾರೆ. ಮತ್ತು ಸಿದ್ದರಾಮಯ್ಯನವರು ಕೂಡ ಕೃಷ್ಣ ಬೈರೇಗೌಡರು ಸಿ ಎಂ ಆಗೋದು ಅಂದ್ರೆ ಮರುಮಾತಿಲ್ಲದೆ ಓಕೆ ಅಂತಾರೆ, ಒಪ್ಪಿಗೆ ಕೊಟ್ಬಿಡ್ತಾರೆ, ಎಲ್ಲ ಬೆಂಬಲವನ್ನು ಕೂಡ ಕೊಡ್ತಾರೆ. ಅವ್ರಿಗೆ ಡಿ ಕೆ ಶಿವಕುಮಾರ್ ಆಗಬಾರ್ದು ಅನ್ನೋದಿರುತ್ತೆ. ಹೀಗಾಗಿ ಕೃಷ್ಣ ಬೈರೇಗೌಡರನ್ನ ಅಷ್ಟು ಲಘುವಾಗಿ ಪರಿಗಣಿಸ್ಲಿಕ್ಕೆ ಆಗೋದಿಲ್ಲ. ಅವರು ಪ್ರಬಲ ಆಕಾಂಕ್ಷಿ, ಆದರೆ ತೋರಿಸ್ಕೊಳ್ಳಲ್ಲ. ಮತ್ತು ಹೈಕಮಾಂಡ್ನ ವಿಶ್ವಾಸ ಇದೆ, ಯಾವುದೇ ಕಳಂಕ ಅವ್ರ ಮೇಲಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಫ್ರಂಟ್ ರನ್ನರ್ ಆಗಿರ್ತಾರೆ ಮುಖ್ಯಮಂತ್ರಿ ಸ್ಥಾನಕ್ಕೆ. ಸೊ ಈ ಐದು ಅಡ್ಡಿಗಳು ನೋಡಿದ್ರೆ, ಆದರೆ ಇದಕ್ಕಿಂತ ದೊಡ್ಡ ಅಡ್ಡಿ ಡಿ ಕೆ ಶಿವಕುಮಾರ್ ಅವ್ರ ಮುಂದಿದೆ. ಐದೇ ಅಡ್ಡಿ ಅಲ್ಲ, ಯಾವುದು ಬಹುದೊಡ್ಡ ಅಡ್ಡಿ, ಅದು ಸ್ವತಃ ಸಿದ್ದರಾಮಯ್ಯನವರು. ಯಾರೇ ಮುಖ್ಯಮಂತ್ರಿ ಆಗ್ಬೇಕಿದ್ರು ಕೂಡ ಸಿದ್ದರಾಮಯ್ಯನವರ ಅಭಿಪ್ರಾಯ ಬೇಕು. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಒಪ್ಪಿಗೆ ಕೊಡುವ ಸಾಧ್ಯತೆ ಖಂಡಿತ ಇಲ್ಲ. ಇಷ್ಟೆಲ್ಲ ಆದ್ಮೇಲಂತೂ ಅವ್ರು ಕೊಡೋ ಸಾಧ್ಯತೆ ಇಲ್ಲವೇ ಇಲ್ಲ. ಹೀಗಾಗಿ ಖಂಡಿತವಾಗಿಯೂ ಡಿ ಕೆ ಶಿವಕುಮಾರ್ ಅವರಿಗೆ ಈ ಐವರ ಜೊತೆ ಸಿದ್ದರಾಮಯ್ಯನವರು ದೊಡ್ಡ ಸವಾಲಾಗ್ತಾರೆ. ಯಾಕಂದ್ರೆ ಯಾರೇ ಮುಖ್ಯಮಂತ್ರಿ ಆಗ್ಬೇಕಿದ್ರು ಅವರಿಗೆ ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷ ಆಶೀರ್ವಾದ ಇರಲೇಬೇಕಾಗುತ್ತೆ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಸಿ ಎಂ ಆಗ್ಬೇಕಿದ್ರೆ ಯಡಿಯೂರಪ್ಪನವರ ಆಶೀರ್ವಾದ ಬೇಕಾಯ್ತಲ್ಲ, ಅದೇ ರೀತಿ ಇಲ್ಲೂ ಕೂಡ ಸಿದ್ದರಾಮಯ್ಯನವರ ವಿಶ್ವಾಸವನ್ನು ಹೊಂದಿರುವ ವ್ಯಕ್ತಿಯೇ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ. ಸೊ ಈ ಐವರು ಅಡ್ಡಿಯ ಜೊತೆ ಸಿದ್ದರಾಮಯ್ಯನವರು ಬಹುದೊಡ್ಡ ಅಡ್ಡಿಯಾಗಿ ಸಹಜವಾಗಿ ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ತಲೆನೋವಾಗಿ ಪರಿಣಮಿಸ್ತಾರೆ. ಈ ಎಲ್ಲ ಅಡ್ಡಿಗಳನ್ನೂ ಮೀರಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬಲ್ಲರೇ? ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಇದೆಯಾ? ಅಥವಾ ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಮಾತ್ರ ಸಿ ಎಂ ಆಗ್ಲಿಕ್ಕೆ ಸಿದ್ದರಾಮಯ್ಯವರು ಬಿಡಲ್ಲ, ಹಿಂಗಾಗಿ D K Shivakumar C M ಆಗಲ್ಲ ಅಂತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.